ಪರಿಸರ ಹಾಳಾಗುತ್ತಿರುವುದರಿಂದ ತಾಪಮಾನ ಹೆಚ್ಚಾಗುತ್ತಿದ್ದು, ಪರಿಸರದ ಜೊತೆಗೆ ಭೂತಾಯಿಯ ರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ್ ಹೇಳಿದರು. ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಚಂದನ ಪ್ರತಿಷ್ಠಾನ ವತಿಯಿಂದ ಸೋಮವಾರದಂದು ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡ ವನಮಹೋತ್ಸವದಲ್ಲಿ ಸಸಿ ನೆಟ್ಟು ಮಾತನಾಡಿದ ಅವರು, ಪ್ರತಿಯೊಬ್ಬರು ತಮ್ಮ ಮನೆಯ ಮುಂದೆ ಇಲ್ಲವೇ ಮನೆಯ ಹತ್ತಿರ ಇರುವ ಶಾಲೆ, ದೇವಸ್ಥಾನಗಳ ಮುಂದೆ ಸಸಿ ನೆಟ್ಟು ಅವುಗಳನ್ನು ಬೆಳೆಸಬೇಕು ಎಂದು ಕರೆಕೊಟ್ಟರು. ಮುಖ್ಯ ಅತಿಥಿಗಳಾಗಿ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಎಸ್ಆರ್ ನಾಯಕ್, ತಾಲೂಕು ಅರಣ್ಯಾಧಿಕಾರಿ ನಾಗರತ್ನ ಕಬಾಡಿ, ಶರಣಬಸವೇಶ್ವರ ದೇವಸ್ಥಾನ ಸಮಿತಿ ಅಧ್ಯಕ್ಷ ಮಾಂತಪ್ಪ ಕಡಿವಾಲ್ ಆಗಮಿಸಿದ್ದರು. ಈ ಎಲ್ಲರನ್ನ ಪತ್ರಕರ್ತರ ಸಂಘದ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಅಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷ ವಿನೋದ್ ಬಾರಿಗಿಡದ್ ವಹಿಸಿದ್ದರು. ವೀರೇಶ್ ಸಿಂಪಿ ಸ್ವಾಗತಿಸಿದರು. ಕಾರ್ಯಕ್ರಮ ನಿರೂಪಿಸಿದ ಶಿರ್ಸು ಪತ್ತಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಪರಿಸರ ದಿನಾಚರಣೆಯನ್ನು ಆಚರಿಸ್ತಾರೆ. ಸಸಿಯನ್ನು ನೆಡುವಂಥದ್ದು. ಈ ಭೂಮಿ ಜನಿಸುವಾಗ ಇವತ್ತು ಪರಿಸರ ಅನ್ನೋದು, ಇವತ್ತು ನಿಸರ್ಗ ಅನ್ನೋದು ತಾನಾಗಿ ಬಂದದ್ದು, ನಾವು ಎಬ್ಬಿಸಿದ್ದಂಥದ್ದಲ್ಲ. ಭೂಮಿಯಿಂದ ನಾವೆಲ್ಲ ಹುಟ್ಟಿದ್ವಿ, ಭೂಮಿಯಲ್ಲೇ ಜನಿಸಿದ್ವಿ. ಆ ಭೂಮಿಯನ್ನು ರಕ್ಷಣೆ ಮಾಡುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ. ಯಾಕಂದ್ರೆ ಪರಿಸರವನ್ನು ನಾವು ರಕ್ಷಣೆ ಮಾಡದಿಲ್ಲ, ಇವತ್ತು ಪರಿಸರ ಕಡೆ ನಾವು ಗಮನ ಹರಿಸದೇ ಇದ್ರೆ ಇವತ್ತು ಬಹಳ ಕಷ್ಟದಾಯಕದ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೀವಿ. ಯಾಕಂದ್ರೆ ಭಾರತ ದೇಶ ಅಂದಮೇಲೆ 75% ರೈತರು ಅಂತ ರೈತರೇ ಈ ದೇಶದ ಬೆನ್ನೆಲುಬು. ರೈತ ಇವತ್ತು ಬೆನ್ನೆಲುಬಾದ ಕಾರಣ ಈ ಭಾರತ ದೇಶದಲ್ಲಿ ಇವತ್ತು ಆ ಪರಿಸರವನ್ನು ನಮಗೆ ಸಾಥ್ ಕೊಟ್ಟಿರೋದು. ಆ ಪರಿಸರವನ್ನು ಉಳಿಸುವಂತ ಕರ್ತವ್ಯ ನಾವು. ಯಾಕಂದ್ರೆ ರೈತರ ಮಕ್ಕಳು ನಾವು. ಯಾಕಂದ್ರೆ ಇವತ್ತು ನೋಡ್ರಿ, ಒಂದು ಕಾಲ ಇತ್ತು ಪರಿಸರವನ್ನು ನಾವೆಲ್ಲ ತಾನಾಗೆ ಬೆಳೆದಂಥದ್ದು, ತಾನಾಗಿ ಹುಟ್ಟಿದಂಥದ್ದು. ಈ ಒಂದು ಕಾಲ ಬಂದಂತೆ ಪರಿಸರವನ್ನು ಉಳಿಸಿ ಬೆಳೆಸಿ ಅನ್ನುವಂಥ. ಯಾಕಂದ್ರೆ ಆ ಪರಿಸ್ಥಿತಿಯನ್ನು ನಾವೇ ತಂದುಕೊಂಡಿದ್ದೇವೆ, ನಾವು ಮನುಷ್ಯರೇ ಮಾಡಿದ್ದೀವಿ. ಆದ ಕಾರಣ ಪರಿಸರವನ್ನ ಉಳಿಸುವಂತ, ರಕ್ಷಣೆ ಮಾಡಿಸುವಂತ ಕೆಲಸ ಪ್ರತಿಯೊಬ್ಬ ಮನುಷ್ಯನ, ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ. ಯಾಕಂದ್ರೆ ನಾವು ಪರಿಸರ ಇದ್ರೆ ಬಾಳಕ್ ಆಗೋದಿಲ್ಲ, ಪರಿಸರ ಇಲ್ಲಾರ್ದೆ ಜೀವನ ಇಲ್ಲ. ಯಾಕಂದ್ರೆ ಯಾಕೆ ಮರವನ್ನು ನೆಡಬೇಕು? ಮರವನ್ನು ನೆಟ್ಟರೆ ಏನಾಗುತ್ತೆ? ಹೇಳ್ರಲ್ಲ.
ಆಮ್ಲಜನಕ ಹೆಚ್ಚಾಗುತ್ತೆ.
ಆಮ್ಲಜನಕ ಹೆಚ್ಚಾಗುತ್ತೆ.
ಶುದ್ಧ ಶುದ್ಧ ಗಾಳಿ ಬರುತ್ತೆ. ಯಾಕಂದ್ರೆ ಆಮ್ಲಜನಕ ಅನ್ನೋದು ಪರಿಸರದಿಂದ, ಮರಗಳಿಂದ, ಗಿಡಗಳಿಂದ ಇವತ್ತು ಹುಟ್ಟುವಂಥದ್ದು. ಇವತ್ತು ಅದನ್ನ ನಾವು ರಕ್ಷಣೆ ಮಾಡಿದಾಗ ಇವತ್ತು ನಾವು ಮಳೆ ಆಗಲಿ ಬೆಳೆ ಆಗಲಿ ನಮ್ಮ ಜೀವನವನ್ನ ಸುಗಮವಾಗಿ ಸಾಗಿಸಿಕೊಂಡು ಹೋಗೋದಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ಮತ್ತು ನಮ್ಮ ಚಂದನ ಪ್ರತಿಷ್ಠಾನದ ಎಲ್ಲ ನಮ್ಮ ಇಳಕಲ್ ನಗರದ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನ ಬಹಳ ವಿಶಿಷ್ಟವಾಗಿ ಅದು ನಮ್ಮ ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಇವತ್ತು ಸಸಿಯನ್ನ ನೆಡುವ ಮುಖಾಂತರ ಇವತ್ತು ಮಾಡಿದ್ದು ಅತ್ಯಂತ ಶ್ಲಾಘನೀಯ. ಅವರಿಗೆ ನಾನು ವಿಶೇಷವಾದ ಈ ವೇದಿಕೆ ಪರವಾಗಿ ನಾನು ಧನ್ಯವಾದಗಳನ್ನು.
ನಗರದ PS ಆಗಿರುವಂತ ನಾಯಕ್ ಮೇಡಮ್ ಅವರಿಗೆ, ಅರಣ್ಯ ಇಲಾಖೆಯ ಮೇಡಮ್ ಅವರಿಗೆ ಹಾಗೂ ನಮ್ಮ ಶರಣಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷರಾದಂಥ ನಮ್ಮ ಮಾವನವರಿಗೆ ಅವರಿಗೆ ಮತ್ತೊಬ್ಬರವರಿಗೆ ಈ ಕಾರ್ಯಕ್ರಮ ಆಗಮಿಸಿದ್ದಕ್ಕೆ ಬಹಳ ಸಂತೋಷ ಆಯ್ತು. ಇದೇ ರೀತಿಯಾಗಿ ನಮ್ಮ ಚಂದನ ಪ್ರತಿಷ್ಠಾನ, ನಮ್ಮ ಕರ್ನಾಟಕ ಕಾರ್ಯನಿರ್ವಾಹಕ ಸಂಘದೊಳಗೆ ಈ ಸಲ ವಿಶೇಷವಾಗಿ ಒಂದು ಪರಿಸರ ದಿನಾಚರಣೆ ಆಚರಣೆ ಮಾಡೋದು ಅಂತ ಹೇಳಿ ನಮ್ಮೆಲ್ಲ ಹಿರಿಯರ ಜೊತೆ ಮಾತಾಡ್ಕೊಂಡು ನಮ್ಮ ಹಿರಿಯರ ಮಹಾಂತೇಶ್ ಗೊರ್ಜಾನ್ ಅವರು, ಆಮೇಲೆ ಮಹಿತಾ ಚಾಚೆ ಅವರು, ಬಾಬು ಸರ್ ಅವ್ರ ಮಾರ್ಗದರ್ಶನದೊಳಗೆ ಈ ಸಲ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ಬೇಕು ಅಂತ ಹೇಳಿ ಇದು ಮಾಡ್ಕೊಂತು. ಅದು ಶರಣ ಬಸವನ ಗುಡಿಲಿಂದನ ಮಾಡ್ಕೊಂತ ಹೋದ್ರೆ ಒಳ್ಳೇದು ಅಂತ ಅನ್ನೋದಕ್ಕೆ ಅದಕ್ಕೆ ಇವತ್ತು ನಂದಿ ಪಾದನ ಗಿಡನ ನೆಟ್ಟಿದ್ವಿ. ಅದರಿಂದ ಏನಾಗ್ತೈತೆ, ಸಾಕಷ್ಟು ನಿಮಗೆ ಒಳ್ಳೇದಾಗ್ತೈತೆ. ನಮ್ಗೆ ಇವಾಗ ಕೇಳೋದಲ್ಲ, ಪ್ರತಿ ಒಂದು ಮನೆ ಕಟ್ಬೇಕಾರ, ಪ್ರತಿ ಒಂದು ರೋಡ್ ಅಗಲೀಕರಣ ಆಗ್ಬೇಕಾರ ನಾವು ಗಿಡ ಕಟ್ಕೊಂತ ಹೋಗ್ತೀವಿ. ಇದರಿಂದ ಆಮ್ಲಜನಕದ ಕೊರತೆ, ನೆರಳಿನ ಕೊರತೆ, ಪ್ರಕೃತಿ ವಿಕೋಪಗಳಾಗಕ ಇವೇ ಮುಖ್ಯ ಕಾರಣಗಳಾಗ್ಯಾವ. ಜನರಿಗೆಲ್ಲ ಅಭಿವೃದ್ಧಿ ಬೇಕು, ಎಲ್ಲಾ ಸವಲತ್ತುಗಳು ಬೇಕು, ಆದ್ರೆ ಪ್ರಕೃತಿ ಮಾತೆಯ ವಿರುದ್ಧವಾಗಿ ನಾವು ಹೋದಷ್ಟು ನಮಗ ಕಂಡಕ್ಕೆ ತಪ್ಪಿದ್ದಲ್ಲ. ಈ ಸಲ ನೋಡ್ರಿ, ನಮ್ಮ ಭಾಗದಾಗ 30, 38 ಬರ್ಬೇಕಾದ್ರೆ ಡಿಗ್ರಿ ಸೆಲ್ಸಿಯಸ್ ಬರ್ಬೇಕಾದ್ರೆ ಒದ್ದಾಡ್ತಿದ್ವಿ. ಈ ಸಲ ನೋಡ್ರಿ 42, 43 ಡಿಗ್ರಿ ಸೆಲ್ಸಿಯಸ್ ಬರ್ತದೆ. ಇದು ಕಾರಣ ಏನಪ್ಪಾ ಅಂದ್ರೆ ಇಳಕಲ್ ಅಭಿವೃದ್ಧಿ ಆಗತೈತೆ, ಅದ್ರ ಜೊತೆ ಪರಿಸರ ನಾಶ ಆಗತೈತೆ. ಈ ಭಾಗದಾಗ ನಾವು ಅತಿ ಹೆಚ್ಚು ನಾವು ಗಿಡ ಬೆಳೆಸೋದು ಹೋದ್ವಿ ಅಂತಂದ್ರ ಮಳೆ ಬೆಳೆ ಸರಿಯಾದ ಸಮಯಕ್ಕೆ ಬರ್ತೈತಿ, ಇಲ್ಲಾಂದ್ರೆ ಸರಿಯಾದ ಸಮಯಕ್ಕೆ ಬರಂಗಿಲ್ಲ. ಅದಕ್ಕೆ ಆಮೇಲೆ ಪ್ಲಾಸ್ಟಿಕ್ ಏನಾದ್ರು ನೀರಿನ ಬಾಟಲ್, ನಾವು ನೀರಿನ ಬಾಟಲ್ ಕುಡಿತೀವಿ, ಒಗೆದ್ ಬಿಡ್ತೀವಿ. ಅದು ಒಗೆಯೋ ಬದಲು ನೀವೇನ್ ಮಾಡ್ರಿ, ಅದ್ರಲ್ಲಿ ಮಣ್ಣು ಹಾಕ್ರಿ, ಅದ್ರಲ್ಲಿ ಒಂದ್ ಸಣ್ಣ ಸಣ್ಣವಾದ ಗಿಡ ಹಚ್ಚ್ರಿ. ಅದು ನೋಡ್ರಿ, ಒಗೆಯೋ ಬದಲಿನ ಅದು ವೇಸ್ಟ್ ಯಾರು ತಗೊಳಂಗಿಲ್ಲ ಅದನ್ನ. ಆಮೇಲೆ ನೆಲದಾಗ ಬಿದ್ಮೇಲೆ ನೆಲನೂ ಕೂಡ ಮಲಿನ ಹೋಗುತ್ತೆ, ಅದಂತೂ ಕೊಳೆಯಂಗಿಲ್ಲ. ಎಷ್ಟೊತ್ತು ಅದು ನಮ್ಮ ಮಣ್ಣಿಗೆ ಅದು ಮಾರಕನೇ ಅದು. ಅದೇ ಕಾರಣಕ್ಕೆ ಬಾಟಲ್ ಅಲ್ಲಿ ನೀವೆಲ್ಲ ನೀರಿನ ಬಾಟಲ್ ಆಗ್ಲಿ, ವೇಸ್ಟೇಜ್ ನಿಮ್ಗೆ ಯಾರೇ ಬೇಕಾದ್ರೂ ಕೂಡ ಒಂದೊಂದು ಗಿಡ ಹಚ್ಚಿರಂತಂದ್ರ ವೇಸ್ಟ್ ತಡೆಯಬಹುದು. ಅದಕ್ಕೆ ಆದಷ್ಟು ಎಷ್ಟಾಗುತ್ತೆ ನಾವು ಗಿಡ ಹಚ್ಚೋದು ಅಷ್ಟು ಒಳ್ಳೇದು.